ಭೂದೇವಿ ಹಾಗೂ ಇನ್ನಿತರ ಎಲ್ಲ ತತ್ವಾಭಿಮಾನಿ ದೇವತೆಗಳು ದೇವರ ಸ್ವಾಗತಕ್ಕೆ ಸಿದ್ಧರಾಗಿ ನಿಂತಿದ್ದಾರೆ. ಭಗವಂತ ಅವತಾರ ಮಾಡ್ತಾ ಇದ್ದಾನೆ. ದೇವಕ್ಯಾಂ ದೇವರೂಪಿಣ್ಯಾಂ ವಿಷ್ಣು ಸರ್ವಗುಹಾಶಯ ಪ್ರಾದುರಾಸೀದ್ಯಥಾ ಪ್ರಾಚ್ಯಾಂ ದಿಶೀಂದುರಿವ ಪುಷ್ಕಲಃ ತಮದ್ಭುತಂ ಬಾಲಕಮಂಬುಜೇಕ್ಷಣಂ ಚತುರ್ಭುಜಂ ಚತುರ್ಭುಜಂ ಶಂಖ ಗದಾದ್ಯುದಾಯುಧಂ ಶ್ರೀವತ್ಸ ಲಕ್ಷ್ಮಂ ಗಲಶೋಭಿ ಕೌಸ್ತುಭಂ ಪೀತಾಂಬರಂ ಸಾಂದ್ರಪಯೋದ ಸೌಭಗಂ. ಅದ್ಭುತವಾದಂತಹ ಬಾಲಕ ಭಗವಂತ. ದೇವಕಿಯಲ್ಲಿ ಸಾಕ್ಷಾತ್ ವಿಷ್ಣು, ಅನಂತ ಶಕ್ತಿ ಸಂಪನ್ನನಾದ ಅನಂತ ಗುಣ ಪರಿಪೂರ್ಣನಾದಂತಹ ಭಗವಂತ ಅದ್ಭುತ ಬಾಲಕನಾಗಿ ಅವತಾರ ಮಾಡಿದ್ದಾನೆ. ದೇವರು ಅವತಾರ ಮಾಡುವಾಗಲೇ ಶಂಖಚಕ್ರ ಗದಾ ಪದ್ಮಗಳನ್ನು ಧಾರಣೆ ಮಾಡಿ ಚತುರ್ಭುಜನಾಗಿ ಸರ್ವಾಭರಣ ಭೂಷಿತನಾಗಿ ದೇವಕಿ ವಸುದೇವರಿಗೆ ದರ್ಶನವನ್ನು ನೀಡಿದ್ದಾನೆ. ಇಂಥ ಬಾಲಕರು ಯಾರಾದರೂ